ಒಂದು ದಿನ ಪಾರ್ವತಿ ಧ್ಯಾನದಲ್ಲಿ ಕುಳಿತ ಶಿವನಿಗೆ ವಿಭೂತಿಯನ್ನ ಸಮರ್ಪಣೆಯಾಗಿ ಕೊಡುತ್ತಾಳೆ. ಆದರೆ ಆ ವಿಭೂತಿಯ ಬಟ್ಟಲಲ್ಲಿ ಒಂದು ಕಪ್ಪು ಗುಳಿಗೆಯ ರೀತಿಯ ಕಲ್ಲು ಶಿವನಿಗೆ ಸಿಕ್ಕಿಬಿಡುತ್ತೆ. ಆಗ ಶಿವ ಆ ಕಲ್ಲನ್ನು ಎತ್ತಿ ಎಸೆದು ಬಿಡುತ್ತಾನೆ. ಶಿವನ ಸ್ಪರ್ಶದಿಂದ ಆ ಕಲ್ಲು ವಿಸ್ಮಯವಾದ ಒಂದು ಕಪ್ಪು ಬಣ್ಣದ ದೈತ್ಯಾಕಾರ ಪಡೆದುಕೊಳ್ಳುತ್ತೆ. ಅದನ್ನ ನೋಡಿದ ಶಿವ ಮುಂದೊಂದು ದಿನ ನೀನು ಭೂಲೋಕದಲ್ಲಿ ಗುಳಿಗ ಎಂದು ಪ್ರಖ್ಯಾತಿ ಪಡೆದು ಆದಿಶಕ್ತಿಯ ಕಾವಲುಗಾರನಾಗುತ್ತೀಯ ಎಂದು ಆ ಶಕ್ತಿಯನ್ನು ವಿಷ್ಣುವಿನ ಹತ್ರ ಕಳಿಸಿಬಿಡ್ತಾನೆ. ಆಗ ವಿಷ್ಣು ಅಪಾರ ಹಸಿವಿನಿಂದ ಅಬ್ಬರಿಸುವ ಗುಳಿಗನಿಗೆ ನೀನು ಭೂಲೋಕದಲ್ಲಿ ನೆಲವುಲ್ಲ ಸಂಖ್ಯೆ ಎಂಬ ರಾಕ್ಷಸ ಪ್ರವೃತ್ತಿಯ ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟುತ್ತೀಯ, ಭೂಮಿಯಲ್ಲಿ ಕ್ಷೇತ್ರ ಪಾಲನೆ ಮಾಡು ಎಂದು ಕಳಿಸಿಬಿಡುತ್ತಾನೆ. ಈ ನೆಲವುಲ್ಲ ಸಂಖ್ಯೆಗೆ ಒಂದು ಶಾಪ ಇರುತ್ತೆ. ಸಂಪೂರ್ಣ ಎಪಿಸೋಡನ್ನು ನೋಡಿ Kannada Dindima ಯೂಟ್ಯೂಬ್ ಚಾನಲ್ನಲ್ಲಿ.